ಯಾಕೆ ಈ ಆಫೀಸ್ ಯೂಸ್ ಮಾಡ್ತಿಲ್ಲ?
ಎರಡು ಮಾಡ್ತಾರೆ.
ಎರಡು ಯಾಕೆ ಮಾಡ್ಬೇಕು? ವೇಸ್ಟ್. ನಾವು ಸಮಯ ಉಳಿಲಿ ಅಂತ ನಾವ್ ಹೇಳೋದು, ನೀವು ಸಮಯ ಡಬಲ್ ಆದ್ರೆ.
ಆರ್ ಐಗೆ ಹೋಗ್ತಾ ಇದೆ.
ಹ್ಮ್ yeah, correct Correct.
R ಐಗೆ we not able to created the login sir. ಆದರೂ ಪುಷ್ ಮಾಡೋಕ್ಕೆ ಆಗೋದಿಲ್ಲ. ಆ ಕರೆಸ್ಪಾಂಡೆನ್ಸ್ ಸಿಗ್ನೇಚರ್ಗೆ ಒಂದು ಇದು ಮಾಡಿಸ್ತಾ ಇದೆ. That's why we have laptops.
ಹಾ, ಹೌದೌದು, of course, that I understand, that I understand.
People can be directly push to R I, R I will push to E, ಅದು ಸುಲಭ ಆಗಿದೆ. Tahsildar ಕಚೇರಿ ಇದು ಒಂದು ಚಾಲೆಂಜ್ ಇದೆ sir, because they are only able to build up, they are not able to build down.
ಹೌದೌದು ಹೌದು, integration ಮಾಡೋಣ. Network, we have to extend the network, will extend.
Sir, ಸೆಪ್ಟೆಂಬರಿಂದ ಈ ಸೆಕ್ಷನಲ್ಲಿ ನೂರ ಹದಿಮೂರು ಫೈಲ್ಸ್ ಸೆಂಡ್ ಮಾಡೋದು ನಡೆ ಆಗಿದೆ ಸರ್ ಸೆಪ್ಟೆಂಬರ್ ಸಿಕ್ಸ್ಟೀನ್ತಿಂದ.
ಹಾ ಹಾ ಹ್ಮ್
ಈಗ ಅವರ ಇನ್ಬಾಕ್ಸಲ್ಲಿ ಇನ್ಬಾಕ್ಸಲ್ಲಿ ಸೆವೆಂಟಿ ಟೂ ಇದ್ದಾವೆ ಸರ್.
ಹಾ Okay.
ಎಲ್ಲ ರೀಡ್ ಮಾಡಿದ್ದಾರೆ. I mean, that means they are aware of this things. ನಾವು ಆ್ಯಕ್ಷನ್ ತೊಗೊಳ್ಬೇಕು.
ಟೈಮ್ ಲೈನ್ಸು
ಟೈಮ್ ಲೈನ್ಸ್ ಈಗ ಓಲ್ಡೆಸ್ಟ್ ಅಂದರೆ ಓಲ್ಡೆಸ್ಟ್ is sixteen January sir.
ಪರವಾಗಿಲ್ಲ, that is okay.
ಹಾಂ
ಎಪ್ಪತ್ತೆರಡು ಫೈಲ್ ಪೆಂಡಿಂಗ್ ಇರೋದ್ರ ಪೈಕಿ ಹದಿನಾರು ಜನವರಿಯಿಂದ ಇದೆ ಒಂದು.
ಹಾಂ ಕೆಲವು ಓಲ್ಡ್ ಕೂಡ ಇದಾವೆ ಸರ್. ನವಂಬರ್ ಟ್ವೆಂಟಿ ಸೆವೆಂತ್ ಒಂದಿದೆ,
ಹ್ಮ್
ಡಿಸೆಂಬರಲ್ಲಿದು ಇದೆ ಇನ್ನು. ಅಂದರೆ ಎಂಡ್ ಆಫ್ ಡಿಸೆಂಬರ್.
ಯಾಕೆ ಅಮ್ಮ ನವೆಂಬರ್ ಡಿಸೆಂಬರ್ದೆಲ್ಲ ಇನ್ನೂ ಇಟ್ಕೊಂಡಿದ್ದೀರಿ?
ನವಂಬರ್ದು ಒಂದೇ ಇದೆ ಸರ್, ಉಳಿದಿದ್ದೆಲ್ಲ ಡಿಸೆಂಬರ್ ಎಂಡಿದೆ, ಆಮೇಲೆಲ್ಲ ಜನವರಿ ಇದ್ದಾವೆ. That means one month ಇನ್ನು ನಿಮ್ಮ ಇನ್ಬಾಕ್ಸ್ನಲ್ಲಿ.
ಟರ್ನ್ ಅರೌಂಡ್ ಪೀರಿಯಡ್ ಇಟ್ಕೊಂಡಿದ್ದಾರೆ ಒನ್ ಮಂತ್.
ಹಾಂ ಹಾಂ
ಯಾಕೆ, ಕಾರಣಗಳು ಏನಿರಬಹುದು? ಗಾಬರಿ ಆಗಬೇಡಿ, ಆರಾಮಾಗಿ ಹೇಳಿ ಏನಾಗಿದೆ.
ನೆಕ್ಸ್ಟ್ ಲೆವೆಲ್ಗೆ ಹೋಗಬೇಕಲ್ಲಮ್ಮ.
ಹಾಂ,
ಹಾಂ
ಏನು
ಸರ್, ಇಲ್ಲ, ಆಲ್ಮೋಸ್ಟ್ ಎಲ್ಲ ಮ್ಯಾನ್ಯುಲಿ ಮಾಡಿದ್ರಿ, ಬಟ್ ಈ ಆಫೀಸ್ದಾಗ ಇದು ಮಾಡಿ ಮ್ಯಾನ್ಯುಲಿ ಕಂಪ್ಲೀಟ್ ಆಗಿದೆ ಸರ್.
ನನ್ಗೆ ಅದೇ ಅರ್ಥ ಆಗ್ತಾ ಇಲ್ಲ, ಮ್ಯಾನ್ಯುವಲಿ ಯಾಕೆ ಮಾಡ್ತಾ ಇದ್ದೀರಿ, ಯಾಕೆ ಮಾಡ್ತಿದ್ದೀರಿ?
ಹ್ಞೂ ಯಾಕೆ ಮಾಡೋದಿಲ್ಲ?
ಈಗ okay, ಕಾರಣ ಹೇಳಿ ಹೋಗ್ಲಿ,
ನೀನು ಬಿ ಆರ್ I report
ಇಲ್ಲ.
ಆಯ್ತು, ನನಗೂ ಅರ್ಥ ಆಗಲಿ. ಈಗ ಮ್ಯಾನ್ಯುವಲಿ ಮಾಡಿ ಆಮೇಲೆ ಯಾಕೆ ಈ ಆಫೀಸ್ಗೆ ಅಪ್ಡೇಟ್ ಮಾಡ್ತಾ ಇದ್ದೀರಿ? ಈ ಆಫೀಸಲ್ಲೇ ಯಾಕೆ ಮಾಡಕ್ ಆಗ್ತಿಲ್ಲ?
ಅಲ್ಲ, ಪ್ರಾಕ್ಟಿಕಲಿ ಹೇಳಿ, B R I report pending ಇದೆಯಾ?
ಇಲ್ಲ, ಹಂಗೇನಿಲ್ಲ.
ಹಾಗೇನಿಲ್ಲ ಅಂದರೆ ಏನು?
ಸರ್ವರ್ ಸಮಸ್ಯೆ ನಾಲ್ಕೇ ದಿನಮ್ಮ ಇದ್ದಿದ್ದು.
ಇಲ್ಲ ಸರ್, ಇದು ಈಗ ಈಗ ಇದು ಫಾಸ್ಟ್ ಆಗಿದೆ ಸರ್. ಇದು ಸೆವೆನ್ ಪಾಯಿಂಟ್ ಏನಿದೆಯಲ್ಲ, ಅದು ಅದು ಹಿಂದಿನ ಸ್ವಲ್ಪ ಸರ್ವರ್ ಸ್ಲೋ ಸ್ಲೋನೇ ಇತ್ತು ಸರ್.
ಹೌದು
ಡೌನ್ ಸೈಡ್ ಇರ್ತಾ ಇದೆ.
ಅಮ್ಮ, ನಾನು ಯೂಸ್ ಮಾಡ್ತೀನಲ್ಲಮ್ಮ ಡೈಲಿ, ಯಾವತ್ತು ನನ್ಗೆ ಒಂದಿನಾನು ನೋಡಿಯಮ್ಮ, ನನ್ಗೆ ಸಪ್ರೇಟ್ ಸರ್ವರ್ ಇಲ್ಲ, ನನ್ಗೆ ನಿಮ್ಗೆ ಎಲ್ಲರಿಗೂ ಒಂದೇ ಸರ್ವರೇ ಇರೋದು.
ಇಲ್ಲ.
ನಿಮ್ಗೆ ಸ್ಲೋ ಆದ್ರೆ ನನ್ಗೂ ಸ್ಲೋ ಆಗ್ಬೇಕು. ನಾನು ದಿನಕ್ಕೆ ನಲ್ವತ್ತು ಐವತ್ತು ಫೈಲ್ ಕ್ಲಿಯರ್ ಮಾಡ್ತೇನೆ, ಮೂವತ್ತು ಫೈಲಿಂದ ಐವತ್ತುವರೆಗೂ ಕ್ಲಿಯರ್ ಮಾಡ್ತೇನೆ. ನಂದು ಯಾಕೆ ಕ್ಲಿಯರ್ ಆಗುತ್ತೆ? ನೆಟ್ವರ್ಕ್ ಏನಾದರೂ ಪ್ರಾಬ್ಲಮ್ ಇದೆಯಾ ನಿಮ್ಗೆ ಇಲ್ಲಿ? ಕೇಸ್ ಒನ್ ನೆಟ್ವರ್ಕ್ ಏನಮ್ಮ ತಹಶೀಲ್ದಾರರು, ಕೇಸ್ ಒನ್ ಏನಾದರೂ ಪ್ರಾಬ್ಲಮ್ ಇದೆಯಾ?
ರಿಸಿಪ್ಟ್ಸ್ ಎಲ್ಲ ಸೇರಿ.
ಸರ್, ಫಸ್ಟ್ ಸ್ಟಾರ್ಟಿಂಗ್ ಈ ಆಫೀಸ್ ಸ್ವಲ್ಪ ಆದಾಗಿಂದ ಸ್ವಲ್ಪ ಪ್ರಾಬ್ಲಮ್ ಆಯಿತು ಸರ್ ನಮ್ಗೆ.
ಯಾವ್ದು ಏನ್ ಪ್ರಾಬ್ಲಮ್?
ಸರ್, ನೆಟ್ವರ್ಕ್ ಅದೆಲ್ಲ ಸರ್, ಸಿಸ್ಟಮ್ಸ್ ಎಲ್ಲ ಒಂದು ಸೈಡ್ ಇರಲಿಲ್ಲ ಸರ್ ಕನೆಕ್ಟ್ ಆಗಾಕ.
ಇದು ಓನ್ಲಿ ಈ ಸೆಕ್ಷನ್, ಇದು ಲಾಗಿನ್ ಏನಿದೆಯಲ್ಲ, ಇದು ಲ್ಯಾಂಡ್ ರೈಟ್ ಸೆಕ್ಷನ್.
ಅದ್ರ ಸಲುವಾಗಿ ಡುಪ್ಲಿಕೇಶನ್ ಮಾಡ್ಲಿಕ್ಕೆ ಸ್ವಲ್ಪ
ನೀವು ಹೇಳ್ದಂಗೆ ಎಲ್ಲ ಕಡೆ ಸೇರಿಸಿದ್ರೆ
ಮೂರು ಕೇಸ್
ಪ್ರಾಬ್ಲಮ್ ಆಯ್ತು ಸರ್ ಅಪ್ಡೇಟ್ ಮಾಡೋಕೆ.
that may be seen in the taluk tehsil office, taluk login.
ನೀವ್ ಹೇಳೋದು ಏನಾದ್ರೂ ಅರ್ಥ ಆಗುವಂತದ್ದಿದ್ರೆ ನಾನು ಅರ್ಥ ಮಾಡ್ಕೋತೇನೆ. ನೀವ್ ಏನೋ ಹೇಳಿದ್ರೆ, is there network problem?
ಅಲ್ಲ, ಏನು ಕಾರಣಗಳು? Network issue ಇಲ್ಲ ಅನಿಸ್ತಾ ಇದೆ.
ಮೇಡಮ್, ಲಾಸ್ಟ್ ಟೈಮ್ ಇತ್ತು, ಸ್ಟಾರ್ಟಿಂಗ್ ಇತ್ತು ಮ್ಯಾಮ್.
ಸ್ಟಾರ್ಟಿಂಗ್ ಕೇಸ್ ವರ್ಕ್ ಸ್ವಲ್ಪ
ಅದು ಈಗ ನೋಡ್ರಿ ಅಮ್ಮ, ಅದಿದ್ರೆ ಒಂದೆರಡು ದಿವಸ ಇರ್ತವೆ,
ಹಾ,
ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ,
ನೀವು ಹಂಗೆಲ್ಲ ಹೇಳ್ಬಾರ್ದು.
ಈಗೇನು ಪ್ರಾಬ್ಲಮ್ ಇಲ್ಲ ಮ್ಯಾಮ್, ಈಗ ರೆಗ್ಯುಲರ್ ಮಾಡ್ತಾ ಇದ್ದೀವಿ.
ಪ್ರಾಬ್ಲಮ್ ಇಲ್ಲ, ಆದರೂ ಯೂಸ್ ಆಗ್ತಾ ಇಲ್ಲ ಅಲ್ಲ, ಕಾರಣಗಳು ಏನು?
ಈಗ ತಹಶೀಲ್ದಾರ್ ನೀವು ನನ್ಗೆ ಹೇಳಿ, ಫಿಸಿಕಲಿ ಪ್ಲಸ್ ಈ ಆಫೀಸ್ ಎರಡೂ ಯಾಕೆ ಮಾಡ್ತಾ ಇದ್ದೀರಿ ಹೇಳಿ, ಕಾರಣ ಏನು? ಕಾರಣ ಏನು?
ಸರ್, ರೆಕಾರ್ಡ್ಸ್ ಇರಲಿ ಅಂತ ಒಂದೇ ಉದ್ದೇಶ ಸರ್, ಮತ್ತೇನಿಲ್ಲ.
ಅದು ಅಮ್ಮ ಈ ರೆಕಾರ್ಡ್ ಆದ್ರೂ ಕಳೆದು ಹೋಗುತ್ತೆ, ಅದು ಕಳೀಲಿಕ್ಕೆ ಸಾಧ್ಯನೇ ಇಲ್ವಲ್ಲ.
ಅದರಲ್ಲಿ ಇರಲ್ಲ. ಏನು ರೆಸಿಸ್ಟೆನ್ಸ್ ಇದೆಯಾ?
ಎದಕ್ಕೆ ಡಬಲ್?
ಡಬಲ್ ಕೆಲಸ ಮಾಡೋದು,
ನಾವು ಕೆಲಸ ಕಡಿಮೆ ಮಾಡಿ ಅಂತ ನಾವು ಹೇಳ್ತಾ ಇರೋದು, ನೀವು ಕೆಲಸ ಡಬಲ್ ಮಾಡಿದ್ರೆ.
So one reason I see sir, they have to scan every page ಅಲ್ಲ ಸರ್.
ಹೌದು.
ಇದೆಲ್ಲ ಬದಲು ಫಸ್ಟ್ ಫೈಲ್ ಡಿಸ್ಪೋಸ್ ಮಾಡೋಣ,
ಹಾ
ಆಮೇಲೆ ಸ್ಕ್ಯಾನ್ ಮಾಡಿಸ್ತಾರೆ.
ಆಮೇಲೆ ಸ್ಕ್ಯಾನ್ ಮಾಡಿ ಫೈಲ್ ಕ್ರಿಯೇಟ್ ಮಾಡೋಣ. ಇದು this is actually ಸಕಾಲದಲ್ಲಿ ಎಲ್ಲ ಕಡೆ ಹೀಗೆ ಸರ್ ಮಾಡೋದು.
ಹಾ
ಮ್ಯಾನುವಲಿ ನಾವು ಡಿಸ್ಪೋಸ್ ಮಾಡೋದು, ಆಮೇಲೆ ಸಿಸ್ಟಮಲ್ಲಿ ಎಂಟರ್ ಮಾಡೋಣ ಅನ್ನೋದು.
ಸಿಸ್ಟಮಲ್ಲಿ ರಾತ್ರಿ ಕೂತ್ಕೊಂಡು ಅಪ್ಡೇಟ್ ಮಾಡ್ತಾರೆ.
ಈಗ ಕಂದಾಯ ಗ್ರಾಮಗಳದ್ದು ಬೆಸ್ಟ್ ಎಕ್ಸಾಂಪಲ್ ಸರ್ ನಮ್ಮದು. ಒಂದು ಪೇಪರ್ ಇಲ್ಲ ಸರ್ ಇವತ್ತು.
ಹೌದು.
ಹೌದು ಹೌದು,
You send online, sir also will approve online, notification, everything is online, nothing is physical actually.
online.
ಹಾಗಾಗ್ಬೇಕು sir ಎಲ್ಲವೂ.
But practically there is some resistance also.
ಯಾಕೆ ಇದು mind
Mind ಸೆಟ್ಟಲ್ಲಿ ಸ್ವಲ್ಪ ರೆಸಿಸ್ಟೆನ್ಸ್ ಇದೆ. ನಾವು ಯಾವುದು ನಾವು ತಗೊಳ್ಳೋದಿಲ್ಲ ಅಂತ ನಾವು ಹೇಳ್ಬೋದು. ಅವ್ರ ಕಚೇರಿಯಲ್ಲಿ they have to put that they put the foot down and then ಎಲ್ಲ
mind ಸೆಟ್ ಏನಮ್ಮ ಕಷ್ಟ ಏನ್ ಹೇಳಿ ಈಗ ನಿಮ್ಗೆ ಅರ್ಥ ಆಯ್ತಾ?
ಇಲ್ಲ ಸರ್, ಏನು ಅರ್ಥ ಆಗಿದೆ ಸರ್.
ಈಗ ಅಲ್ಲೇನೆ ನೀವು ನಿಮ್ಮ ಏನು ನಿಮ್ಮ ಟಿಪ್ಪಣಿ ಅಲ್ಲೇ ಬರೀಲಿಕ್ಕೆ ಏನ್ ತೊಂದರೆ?
ಈಗ ನೆಕ್ ಈಗ ಮಾಡಲ್ತೀವಿ ಸರ್. ಈಗ ಒಂದು ಒಂದು ಹದಿನೈದು
ಸರ್ ಅವರು
ಏನ್
ದಿನ ಆಯ್ತು ಸರ್ ಮಾಡಲ್ತೀವಿ.
ಸ್ಟಾರ್ಟಿಂಗ್
ತೊಂದರೆ ಏನ್ ಹೇಳು. ಆಯ್ತು, ಈಗ ಮಾಡಕತ್ತೀರಿ, ಓದುವ ತಿಂಗಳು ಮಾಡ್ಲಿಲ್ಲ, ಮುಂದಿನ ತಿಂಗಳು ಮಾಡ್ತೀರಿ, ಅದೆಲ್ಲ ಆ, ನನಗೂ ಆಯ್ತು.
ಇಲ್ಲ ತೋ
ಆದ್ರೆ ಸಮಸ್ಯೆ ಏನ್ ಅದಾದ್ರೂ ಹೇಳ್ರಿ.
ಸಮಸ್ಯೆ ಏನಿಲ್ಲ ಸರ್.
ಹಿಂಗ ಹೇಳ್ತೀರಿ ಮತ್ತೆ ಮಾಡೋದಿಲ್ಲ ಯಾಕೆ? ಹಂಗಂದ್ರೆ ಸಮಸ್ಯೆ ಏನಂತ ನನಗಾದ್ರೂ ಅರ್ಥ ಆಗ್ಬೇಕಲ್ಲ. ಇಲ್ಲ ಅಂದ್ರೆ ಸುಮ್ಮನೆ ನೀವು ಮಾಡ್ತೀನಿ ಮಾಡ್ತೀನಿ ಅನ್ನೋ ಹಾಗಿದ್ರೆ.
ರೂಢಿ ಇರಲಿಲ್ಲ ಸರ್, ಅವ್ರಿಗೆ ರೂಢಿ ಇರಲಿಲ್ಲ ಸರ್. ಅವ್ರಿಗೆ ಟ್ರೈನಿಂಗ್ ಆಲ್ಮೋಸ್ಟ್ ಮೂರು ನಾಲ್ಕು ಸರ್ತಿ ಕೊಟ್ಟಿದ್ದೀವಿ.
ಹ್ಮ್
ಪ್ರಾಕ್ಟಿಕಲಿ ಡ್ರಿಲ್ ಡೌನ್ ಮಾಡಿ ಕೇಸ್ ವರ್ಕರ್ವರೆಗೆ ಎಲ್ಲ ಕನ್ಸಲ್ಟೆಂಟ್ಗೆ ಇಲ್ಲೇ ಅವ್ರ ಕಚೇರಿಗೆ ಕಲಿಸಿ ಒಂದು ದಿವಸ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಎಲ್ಲ ಕೊಟ್ಟಿದ್ದೀವಿ.
ಹೌದು.
ಅದಾದಮೇಲೆ they using sir, but they have to incorporate it fully.
Duplication ಯಾಕೆ ಮಾಡ್ತಾ ಇದಾರೆ ನನ್ಗೆ ತಿಳಿವಲ್ದು. ಯಾರೋ ಬೇರೆ ಇದಾರ ಏನ್ರಿ? ಗ್ರೇಟು ಹೇಳ್ರಿ, ಏನಾದ್ರು ಅವ್ರು ಹೇಳ್ದ ಇದ್ ವಿಚಾರ ಏನಾದ್ರು ಇದ್ರೆ ಹೇಳ್ರಿ.
Grade two ಬಂದರೆ ಇವರು. ಹಾಂ ಸರ್,
ಮಾಡ್ತೀವಿ ಅಂದ್ರೆ ರೀ, ಇದು ಹಿಂಗ್ ಹೇಳಿದ್ರೇನೆ ಸಿಟ್ಟು ಬರೋದು.
ಸಕಾಲದಲ್ಲಿ ಎಲ್ಲ
ಒಳ್ಳೆ ಗೌರವ ಕೊಟ್ಟು ಮಾತಾಡಿದ್ರೆ ನಿಮ್ಗೆ ಗೌರವಕ್ಕೆ ತಕ್ಕ ಹಾಗೆ ಗೌರವ ಕೊಟ್ಟು ಒಂದು ಉತ್ತರ ಕೇಳೋ ಹೇಳೋದ್ ಬರೋದಿಲ್ಲ.
ಡಿಸ್ಪೋಸ್ ಮ್ಯಾನ್ಯುವಲಿ ಸಿಸ್ಟಮಲ್ಲಿ ಎಂಟರ್
ಬರೀ ಸರ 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 ಅಂತೀರ ಬಿಟ್ರೆ ಮನಸ್ಸಿನೊಳಗಡೆ ಯಾವ ಗೌರವನೂ ಇಲ್ಲ ನಿಮ್ಗೆ. ಗೌರವವಾಗಿ ಒಂದ್ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಸಿನ್ಸಿಯರ್ ಆಗಿ ಉತ್ತರ ಕೊಡ್ಬೇಕು ಅನ್ನೋದು ಇದೆಯಾ ನಿಮ್ಗೆ? ಏನು ಮತ್ತೆ ಮಾಡ್ತೀವಿ ಅಂದ್ರೆ ಏನ್ ಅರ್ಥ?
ಯಾಕೆ ವ್ಯವಸ್ಥೆ ಯಾಕೆ ಹಂಗಿದೆ? ಏನ್ ಬರೀ ಇದೊಂದೇ ಸೆಕ್ಷನ್ ಅಲ್ಲಿ ಹಂಗಿದೆಯೇನು? ಅವ್ರ ಕಡೆಗೆ ಯಾಕೆ ಇದ್ ಮಾಡ್ತೀರಿ? ನೀವು ಮೇಲ್ ಕುಂತವ್ರು ಏನ್ ಮಾಡ್ತಿದ್ದೀರಿ? ಎಷ್ಟು ದಿನದಿಂದ ಹೇಳ್ತಾನೆ ಇದೀವಿ ಇದನ್ನ, ಡಿ ಸಿ ಅವರು ಹೇಳ್ತಾ ಇದ್ದಾರೆ, ಡಬಲ್ ವರ್ಕ್ ಮಾಡ್ತಾ ಇದ್ದೀರಿ. ಏನಪ್ಪ ನಿಮಗೆ ಯಾರೇ ಎಲ್ಲ ನಿಮಗೆ ತಹಸೀಲ್ದಾರ್ ಮಾಡಿದವರು ಏನಾದ್ರೂ ತಲೆ ಒಳಗೆ ಏನಾದ್ರೂ ಇದ್ರೆ ನೋಡಿ, ಇದು ಡೂಪ್ಲಿಕೇಶನ್ ಆಫ್ ವರ್ಕ್ ಆಗೋದು ಬೇಡ.
Yes
So ಇವರು ಹೇಳುವ S
We want to reduce the work load, not increase it.
yes
ಇವ್ರು ಹೇಳುವ ಸರ್ವರ್ ಪ್ರಾಬ್ಲಮ್ ಅದು ಇದ್ರೆ ಒಂದೆರಡು ದಿವಸ ಸರ್.
ಅಷ್ಟೇ ಅಷ್ಟೇ.
ಅಷ್ಟೇ
ಈ pendency, ಹಾಂ, ಸೊ ಹಾಗೆ ಮಾಡಬಾರ್ದು.
No, this is a regular habit. ಎಲ್ಲ ನೋಡಿ, ಇವನ್ ಎಲ್ಲ ಪ್ರಿಂಟ್ ಔಟ್ ಇಟ್ಕೊಂಡು ಎಲ್ಲ ಅಲ್ಲೇ ಮಾಡ್ತಾ ಇದ್ದಾರೆ. ಇವ್ರು ಏನ್ ಮಾಡ್ತಾರೆ, ಇದೆಲ್ಲ ಪೇಪರ್ ಅಲ್ಲಿ ವಿಲೇವಾರಿ ಮಾಡಿ, ಆಸ್ you said, ಅದಕ್ಕೆ ಸ್ಕ್ಯಾನ್ ಮಾಡಿ ಮಾಡ್ತಾ ಇದ್ದಾರೆ ಅಷ್ಟೇ.
ಅಪ್ಲೋಡ್ ಮಾಡ್ಬೋದು. ಎಸ್ ಎಸ್
ಸಕಾಲ in panchayat was a failure because sir, P D ಒಗಳು ಕುಡಿಯುವ ನೀರಿನ ಸಮಸ್ಯೆ ಬಂದರೆ ಅಟೆಂಡ್ ಮಾಡಿರ್ಬೋದು,
ಎಂಟ್ರಿ ಹ್ಞೂ
ಹೌದು
ಎಲ್ಲ ಫಿಸಿಕಲ್ ಪೇಪರ್ ಮೇಲೆ ಕ್ಲೋಸ್ ಮಾಡ್ತಾ ಇದ್ರು.
ಹೌದು.
ಸಕಾಲದಲ್ಲಿ ರಿಸಿಪ್ಟ್ ಎಂಟರ್ ಮಾಡ್ತಿದ್ದಿಲ್ಲ. ಸೊ ಇದನ್ನು ತರಲಿಕ್ಕೆ ಹಾಂ
ರಿಸೀಪ್ಟ್ನು ಎಂಟ್ರಿ ಮಾಡೋದಿಲ್ಲ, ಡಿಸ್ಪೋಸಲ್ನು ಎಂಟ್ರಿ ಮಾಡೋದಿಲ್ಲ.
ಈಗ ಹೋಗ್ಲಿ, ಇದನ್ನ ಇವರು ಈ ಇವರ ಟಿಪ್ಪಣಿಯನ್ನ ಸ್ಕ್ಯಾನ್ ಮುಖಾಂತರ ಎಂಟರ್ ಮಾಡಬಾರ್ದು ಅಂತ ಮಾಡ್ಲಿಕ್ಕೆ ಆಗತ್ತಾ? ಅವ್ರು ಏನ್ ಟಿಪ್ಪಣಿ ಬರೀತಾರೆ,
ಹಾಂ,
ಸರ್,
ಇವರು ಪೇಪರ್ ಅಲ್ಲಿ ಬರೆದು ಅಲ್ಲಿ ಅಪ್ಲೋಡ್ ಮಾಡ್ತಾರೆ.
ಹೌದು ಸರ್, ಅಲ್ಲೇ ಬರೀತಾರಲ್ಲ.
ಆ
ಅದೇ ಗ್ರೀನ್ ನೋಟ್ಸ್ ಇದೆ ಅಲ್ಲ ಸರ್, ಅಲ್ಲೇ ಬರೀಬೋದು. ಹಾಂ
ಹೌದು, but it should not for it should not accept, ಆಯ್ತು ಗೊತ್ತು,
ತೋರಿಸ್ತೀವಿ ಅಲ್ಲಿ
ಹಾಂ ಹಾಂ ಅದು ಅದೆಲ್ಲ sir.
it should not accept a page in lieu of green note.
which is
ಹಾಂ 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 should not sir, actually green note
ಅದು ಮಾಡ್ಬೋದು.
Sir, ಇಲ್ಲ.
ಮಾಡ್ತೀರಲ್ಲಮ್ಮ ಕಡ್ಡಾಯವಾಗಿ
ಹಾಂ ಸರ್, ಗ್ರೀನ್ ನೋಟ್ ಒಳಗೆ ಎಲ್ಲ ಮಾಡ್ತೀವಿ
ತೋರಿಸಿ ಹೇಗೆ ಮಾಡ್ತೀರಾ?
ಸರ್, ಅದು ಸ್ಕ್ಯಾನ್ ಮಾಡ್ತಾರೆ ಸೈಮಲ್ಟೇನಿಯಸ್ಲಿ, ಅದು ಟೈಪ್.
ಟೈಪು ಮಾಡ್ತಾರೆ.
ಸರ್. ಇಲ್ಲ, ಸ್ಕ್ಯಾನ್ ಮಾಡೋದಿಲ್ಲ ಸರ್.
ಹಾಂ.
ಇದು.